ಹಾಯ್ ಹಲೋ ನಮಸ್ತೆ ಬೆಂಗಳೂರು, ಮಸ್ತ್ ಗುರು ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಓಂಕಾರೇಶ್ವರ ಬೆಟ್ಟದಲ್ಲಿರುವಂತಹ ಬೆಂಗಳೂರಿನ ದಕ್ಷಿಣಕ್ಕೆ ಇರುವಂತಹ ರಾಜರಾಜೇಶ್ವರಿ ನಗರದಲ್ಲಿರುವ ಓಂಕಾರೇಶ್ವರ ಬೆಟ್ಟದಲ್ಲಿರುವ ದ್ವಾದಶ ಜ್ಯೋತಿರ್ಲಿಂಗ ದೇವಸ್ಥಾನಗಳ ಒಂದು ಪರಿಚಯವನ್ನು ಮಾಡಿಸುತ್ತೇನೆ. ಈ ದೇವಸ್ಥಾನ ದರ್ಶನಕ್ಕೆ ಲಭ್ಯವಿರುವಂಥ ಒಂದು ಸಮಯ ನೋಡೋದಾದರೆ ಸೋಮವಾರದಿಂದ ಶನಿವಾರದವರೆಗೂ ಬೆಳಗ್ಗೆ ಏಳರಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತು ಮತ್ತು ಸಂಜೆ ನಾಲ್ಕು ಮೂವತ್ತರಿಂದ ರಾತ್ರಿ ಎಂಟು ಮೂವತ್ತರವರೆಗೆ ತೆರೆದಿರುತ್ತದೆ. ಆಮೇಲೆ ರವಿವಾರ ಮತ್ತು ಸರ್ಕಾರಿ ರಜಾ ದಿನಗಳ ದಿನದಂದು ಬೆಳಗ್ಗೆ ಏಳರಿಂದ ರಾತ್ರಿ ಎಂಟು ಮೂವತ್ತರವರೆಗೆ ಇದು ದರ್ಶನಕ್ಕೆ ಲಭ್ಯವಿರುತ್ತದೆ. ಈ ದೇವಸ್ಥಾನದ ಒಳಗಡೆ ಮೊಬೈಲ್ ಚಿತ್ರೀಕರಣ ಅಥವಾ ಕ್ಯಾಮ್ರಾದಿಂದ ಚಿತ್ರೀಕರಣ ಅಲೌಡ್ ಇಲ್ಲ ಫ್ರೆಂಡ್ಸ್. ಹಾಗಾಗಿ ಸಾಧ್ಯವಾದಷ್ಟು ಚಿತ್ರಗಳನ್ನು ನಾನು ಸೆರೆ ಹಿಡಿದು ನಿಮಗೆ ಮಾಹಿತಿಯನ್ನು ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಈ ದೇವಸ್ಥಾನವು ಸಮುದ್ರ ಮಟ್ಟದಿಂದ ಎರಡು ಸಾವಿರದ ಎಂಟುನೂರು ಅಡಿ ಎತ್ತರವಿರುವ ಓಂಕಾರೇಶ್ವರ ಬೆಟ್ಟದಲ್ಲಿದೆ. ಬೆಂಗಳೂರಿನ ಅತಿ ಎತ್ತರದ ಪ್ರದೇಶಗಳಲ್ಲಿ ಇದು ಓಂಕಾರೇಶ್ವರ ಬೆಟ್ಟ ಕೂಡ ಒಂದಾಗಿದೆ. ಈ ದೇವಸ್ಥಾನವು ದೇಶದ ವಿವಿಧ ಭಾಗಗಳಲ್ಲಿ ಇರುವಂಥ ಹನ್ನೆರಡು ಮೂಲ ಜ್ಯೋತಿರ್ಲಿಂಗಗಳ ಪ್ರತಿಕೃತಿಗಳನ್ನು ಒಂದೇ ಸ್ಥಳದಲ್ಲಿ ನಿರ್ಮಿಸಿರುವುದು ಇದರ ಒಂದು ವಿಶೇಷತೆಯಾಗಿದೆ. ಈ ದೇವಸ್ಥಾನಕ್ಕೆ ಏನಾದರೂ ನೀವು ಒಂದು ದರ್ಶನಕ್ಕಂತ ಹೋದರೆ, ಭೇಟಿ ನೀಡಿದರೆ ನೀವು ಇಲ್ಲಿ ನಮ್ಮ ದೇಶದಲ್ಲಿರುವಂಥ ಹನ್ನೆರಡು ಮೂಲ ಜ್ಯೋತಿರ್ಲಿಂಗಗಳ ಎಲ್ಲ ದರ್ಶನವನ್ನು ಕೂಡ ನೀವು ಇಲ್ಲಿ ಮಾಡಬಹುದು. ಆಮೇಲೆ ಈ ದೇವಸ್ಥಾನದ ಒಂದು ನಿರ್ಮಾಣದ ಬಗ್ಗೆ, ಇತಿಹಾಸದ ಬಗ್ಗೆ ನೋಡೋದಾದರೆ ಇದರ ನಿರ್ಮಾಣವನ್ನು ಎರಡು ಸಾವಿರದ ಎರಡರಲ್ಲಿ ಬ್ರಹ್ಮಲೀನ ಎನ್ನುವ ಸದ್ಗುರು ಶ್ರೀ ಶಿವಪುರಿ ಮಹಾಸ್ವಾಮೀಜಿ ಪ್ರಾರಂಭಿಸಿದರು. ಆಮೇಲೆ ಎರಡು ಸಾವಿರದ ಹನ್ನೊಂದರಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗಗಳ ಪ್ರಾಣ ಪ್ರಾಣ ಪ್ರತಿಷ್ಠಾಪನೆ ಮತ್ತು ಮಹಾಕುಂಭಾಭಿಷೇಕವನ್ನು ಕೂಡ ಮಾಡಲಾಯಿತಂತೆ. ಆಮೇಲೆ ಪ್ರತಿಯೊಂದು ಜ್ಯೋತಿರ್ಲಿಂಗಕ್ಕೂ ಪ್ರತ್ಯೇಕ ಗರ್ಭಗುಡಿ ಮತ್ತು ವಿಮಾನ ಗೋಪುರಗಳನ್ನು ನಿರ್ಮಿಸಲಾಗಿದೆ. ನೀವು ಚಿತ್ರದಲ್ಲಿ ನೋಡ್ತಾ ಇದ್ದೀರಲ್ಲ, ದೇವಸ್ಥಾನದ ಮೇಲ್ಗಡೆ ಇರುವಂತಹ ವಿಮಾನ ಗೋಪುರಗಳನ್ನು. ಅಷ್ಟು ವಿಮಾನ ಗೋಪುರಗಳ ಕೆಳಗಡೆ ಒಂದೊಂದು ಗರ್ಭಗುಡಿ ಇದೆ. ಪ್ರತ್ಯೇಕ ಜ್ಯೋತಿರ್ಲಿಂಗಗಳಿಗೆ ಒಂದೊಂದು ಗರ್ಭಗುಡಿಯನ್ನು ನಿರ್ಮಿಸಲಾಗಿದೆ. ಆಮೇಲೆ ಇಲ್ಲಿನ ಎಲ್ಲ ಹನ್ನೆರಡು ಜ್ಯೋತಿರ್ಲಿಂಗಗಳು ನರ್ಮದಾ ನದಿಯ ಕಲ್ಲುಗಳಿಂದ ಮಾಡಿದ ನರ್ಮದೇಶ್ವರ ಲಿಂಗಗಳಾಗಿವೆ. ನೋಡಿ ಫ್ರೆಂಡ್ಸ್, ಎಷ್ಟು ಇಂಪಾರ್ಟೆಂಟ್ ಆಗಿದೆ. ಇಲ್ಲಿನ ಎಲ್ಲ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ಕೂಡ ನರ್ಮದಾ ನದಿಯಿಂದ ತಂದಿರುವ ಕಲ್ಲುಗಳಿಂದ ಮಾಡಿದ ನರ್ಮದೇಶ್ವರ ಲಿಂಗಗಳಾಗಿವೆ.
मॉर्निंग सेवन ओ क्लाक से रात के
ನರ್ಮದಾ ನದಿಯ ಕಲ್ಲುಗಳಿಗೆ ನರ್ಮದೇಶ್ವರ ಲಿಂಗಗಳು ಅಂತ ಕರೀತಾರೆ. ಪ್ರತಿಯೊಂದು ಲಿಂಗದ ಕೆಳಗೂ ಸಾವಿರಕ್ಕೂ ಹೆಚ್ಚು ನರ್ಮದೇಶ್ವರ ಲಿಂಗಗಳನ್ನು ಇಡಲಾಗಿದೆ ಅಂತೆ. ಪ್ರತಿಯೊಂದು ಲಿಂಗದ ಕೆಳಗೂ ಅಂದರೆ ಹನ್ನೊಂದು ಲಿಂಗದ ಕೆಳಗಡೆ ಕೂಡ ಒಂದೊಂದು ಸಾವಿರ ಅಂದರೆ ಹನ್ನೊಂದು ಸಾವಿರ ನರ್ಮದೇಶ್ವರ ಲಿಂಗಗಳನ್ನು ಇಡಲಾಗಿದೆ. ಆದರೆ ಮುಖ್ಯ ದೇವತೆ ಓಂಕಾರೇಶ್ವರ ಜ್ಯೋತಿರ್ಲಿಂಗದ ಕೆಳಗೆ ಎರಡು ಸಾವಿರ ನರ್ಮದೆ ಲಿಂಗಗಳನ್ನು ಪ್ರತಿಷ್ಠಾಪಿಸಲಾಗಿದೆ ಅಂತೆ ಫ್ರೆಂಡ್ಸ್. ಮುಖ್ಯ ದೇವತೆ, ಈ ದೇವಸ್ಥಾನದಲ್ಲಿರುವ ಮುಖ್ಯ ದೇವತೆ ಓಂಕಾರೇಶ್ವರ. ಈ ಜ್ಯೋತಿರ್ಲಿಂಗದ ಕೆಳಗಡೆ ಎರಡು ಸಾವಿರ ನರ್ಮದಾ ಲಿಂಗಗಳನ್ನು ಪ್ರತಿಷ್ಠಾಪಿಸಲಾಗಿದೆ ಅಂತೆ. ಈ ದೇವಸ್ಥಾನದ ವೈಶಿಷ್ಟ್ಯವನ್ನು ನೋಡೋದಾದರೆ ಇಲ್ಲಿರುವ ಮುಖ್ಯ ದೇವರು ಓಂಕಾರೇಶ್ವರ. ಇದರ ಒಂದು ಎತ್ತರ ನೋಡೋದಾದರೆ ಆರು ಅಡಿ ಎತ್ತರದಲ್ಲಿ ಈ ದೇವಸ್ಥಾನದಲ್ಲಿರುವ ಮುಖ್ಯ ದೇವರು ಓಂಕಾರೇಶ್ವರವನ್ನು ಪ್ರತಿಷ್ಠಾಪಿಸಲಾಗಿದೆ ಫ್ರೆಂಡ್ಸ್. ಮತ್ತು ದೇವಸ್ಥಾನದ ಮಧ್ಯಭಾಗದಲ್ಲಿ ಇದು ಇದೆ ಓಂಕಾರೇಶ್ವರ ದೇವ ಒಂದು ದೇವರ ಒಂದು ಜ್ಯೋತಿರ್ಲಿಂಗದ ಒಂದು ಪ್ರತಿಷ್ಠಾಪನೆ ಆಗಿರುವಂಥದ್ದು ಮಧ್ಯಭಾಗದಲ್ಲಿ. ಆಮೇಲೆ ಉಳಿದ ಹನ್ನೊಂದು ಜ್ಯೋತಿರ್ಲಿಂಗಗಳು ಅದರ ಸುತ್ತಲೂ ವೃತ್ತಾಕಾರವಾಗಿ ನಿರ್ಮಿಸಲಾಗಿದೆ ಫ್ರೆಂಡ್ಸ್. ನೀವು ದರ್ಶನಕ್ಕೆ ಹೋದಾಗ ಫಸ್ಟು ನರ್ ಓಂಕಾರೇಶ್ವರನ ಒಂದು ದರ್ಶನ ಮಾಡಿಕೊಂಡು ನೀವು ಒಂದು ರೌಂಡು ಅದರ ಒಂದು ರೌಂಡು ತಿರುಗಿ ಬಂದರೆ ಎಲ್ಲ ದೇವತೆಗಳ ದರ್ಶನ ಕೂಡ ಆಗುತ್ತದೆ ಫ್ರೆಂಡ್ಸ್. ಆಮೇಲೆ ಇಲ್ಲಿ ಭಕ್ತರು ಎಲ್ಲ ಹನ್ನೆರಡು ಜ್ಯೋತಿರ್ಲಿಂಗಗಳ ದರ್ಶನವನ್ನು ಒಂದೇ ದೇವಸ್ಥಾನದಲ್ಲಿ ಪಡೆಯಬಹುದು. ನೀವು ಭಾರತವನ್ನು ಪೂರ್ತಿ ಸುತ್ತಬೇಕು ಅಂತೇನಿಲ್ಲ ಫ್ರೆಂಡ್ಸ್. ಈ ದೇವಸ್ಥಾನಕ್ಕೆ ಬಂದರೆ ನೀವು ಎಲ್ಲ ಹನ್ನೆರಡು ಜ್ಯೋತಿರ್ಲಿಂಗಗಳ ದರ್ಶನವನ್ನು ಒಂದೇ ಕಡೆ ಮಾಡ್ಕೋಬಹುದು. ಈ ದೇವಸ್ಥಾನದ ಆವರಣದಲ್ಲಿ ಶ್ರೀ ಮತ್ಸ್ಯನಾರಾಯಣ ದೇವಸ್ಥಾನ ಇದೆ, ವನದುರ್ಗಾ ದೇವಸ್ಥಾನ ಇದೆ ಮತ್ತು ನವಗ್ರಹಗಳ ದೇವಸ್ಥಾನ ಕೂಡ ಇದೆ ಫ್ರೆಂಡ್ಸ್ ಇಲ್ಲಿ. ಆಮೇಲೆ ಇಲ್ಲೊಂದು ದೊಡ್ಡದಾದ ಗಡಿಯಾರ ಇದೆ ಫ್ರೆಂಡ್ಸ್. ಅದು ಗೋಡೆಯ ಮೇಲೆ ಇರುವಂಥ ಗಡಿಯಾರ ಅಲ್ಲ, ಒಂದು ಏನಂತಾರೆ ಗೋಡೆಯಲ್ಲೇ ನಿರ್ಮಾಣವಾಗಿರುವಂಥ ಒಂದು ದೊಡ್ಡದಾದ ಗೋಪುರ ಗೋಪುರದಂತಿರುವ ಒಂದು ಗಡಿಯಾರ ಇದೆ ಫ್ರೆಂಡ್ಸ್. ಸದ್ಯಕ್ಕೆ ಇದು ವರ್ಕಿಂಗ್ ಕಂಡೀಷನಲ್ಲಿಲ್ಲ, ಸ್ಟಾಪ್ ಆಗಿದೆ ಫ್ರೆಂಡ್ಸ್. ಇದು ಇದು ವಿಶ್ವದ ಅತಿ ದೊಡ್ಡ ಎರಡನೇ ಅತಿ ದೊಡ್ಡ ಗಡಿಯಾರ ಗೋಪುರವಂತೆ ಫ್ರೆಂಡ್ಸ್ ಇದು. ಜ್ಯೋತಿರ್ಲಿಂಗ ಎಂದರೆ ಏನು ಅನ್ನೋದನ್ನು ಸ್ವಲ್ಪ ನೋಡೋಣ ಫ್ರೆಂಡ್ಸ್. ಜ್ಯೋತಿರ್ಲಿಂಗ ಎಂದರೆ ಬೆಳಕಿನ ಕಂಬ ಅಂತ ಅರ್ಥ ಅಂತೆ ಫ್ರೆಂಡ್ಸ್. ಜ್ಯೋತಿರ್ಲಿಂಗ ಅಂತಂದರೆ ಬೆಳಕಿನ ಕಂಬ ಎಂದರ್ಥ. ಶಿವಪುರಾಣದ ಪ್ರಕಾರ ಒಮ್ಮೆ ವಿಷ್ಣು ಮತ್ತು ಬ್ರಹ್ಮನ ನಡುವೆ ಯಾರು ಶ್ರೇಷ್ಠರು ಎಂದು ವಾದ ನಡೆದಾಗ ಶಿವನು ಒಂದು ದೊಡ್ಡ ಬೆಂಕಿಯ ಕಂಬದ ರೂಪದಲ್ಲಿ ಪ್ರಕಟಗೊಂಡನು. ಮತ್ತು ಅದರ ಮೂಲವನ್ನು ಅಥವಾ ಅಂತ್ಯವನ್ನು ಕಂಡುಹಿಡಿಯುವಲ್ಲಿ ಯಾರು ಯಶಸ್ವಿಯಾಗುತ್ತಾರೋ ಅವರು ಶ್ರೇಷ್ಠರು ಎಂದು ಹೇಳಿದನು. ಆಗ ಬ್ರಹ್ಮ ಮತ್ತು ವಿಷ್ಣು ಬ್ರಹ್ಮ ಕಂಬದ ತುದಿಯನ್ನು ಕಂಡುಹಿಡಿಯಲು ಮೇಲಕ್ಕೆ ಹೋಗ್ತಾನೆ ಫ್ರೆಂಡ್ಸ್. ಆಮೇಲೆ ವಿಷ್ಣು ಆ ಕಂಬದ ಒಂದು ಮೂಲವನ್ನು ಕಂಡುಹಿಡಿಯಲು ಕೆಳಗಡೆ ಹೋಗ್ತಾನೆ ಫ್ರೆಂಡ್ಸ್. ಆದರೆ ಇಬ್ಬರಿಗೂ ಅದನ್ನು ಕಂಡುಹಿಡಿಯಲು ಸಾಧ್ಯವಾಗಲೇ ಇಲ್ಲ. ಹಾಗಾಗಿ ಜ್ಯೋತಿರ್ಲಿಂಗವು ಬೆಳಕಿನ ಕಂಬದ ರೂಪದಲ್ಲಿ ಶಿವನ ಅನಂತತೆಯನ್ನು ಸೂಚಿಸುತ್ತದೆ. ಈ ಜ್ಯೋತಿರ್ಲಿಂಗಗಳು ಶಿವನು ಸ್ವಯಂ ಪ್ರಕಟಗೊಂಡ ಸ್ಥಳಗಳು ಎಂದು ನಂಬಲಾಗಿದೆ ಫ್ರೆಂಡ್ಸ್. ತುಂಬ ಇಂಪಾರ್ಟೆಂಟ್ ಫ್ರೆಂಡ್ಸ್. ನಮ್ಮ ಭಾರತ ದೇಶದಲ್ಲಿರುವಂಥ ಒಂದು ಹನ್ನೆರಡು ಜ್ಯೋತಿರ್ಲಿಂಗಗಳು ಒಂದು ಭಾರತ ದೇಶಕ್ಕೆ ಒಂದು ಹೆಮ್ಮೆಯ ವಿಷಯ ಫ್ರೆಂಡ್ಸ್ ಇದು. ಹಾಗಾದರೆ ಭಾರತದಲ್ಲಿ ಇರುವಂಥ ಹನ್ನೆರಡು ಜ್ಯೋತಿರ್ಲಿಂಗಗಳ ಒಂದು ದೇವಸ್ಥಾನಗಳು ಎಲ್ಲೆಲ್ಲಿದೆ ಅನ್ನೋದನ್ನು ಸ್ವಲ್ಪ ನೋಡಿಕೊಂಡು ಬರೋಣ ಫ್ರೆಂಡ್ಸ್. ಭಾರತದಲ್ಲಿ ಮೊದಲನೆಯದು ಮೊಟ್ಟ ಮೊದಲು ನಿರ್ಮಾಣವಾಗಿರುವಂಥ ಒಂದು ಜ್ಯೋತಿರ್ಲಿಂಗ ಗುಜರಾತ್ ರಾಜ್ಯದ ಸೌರಾಷ್ಟ್ರದಲ್ಲಿರುವಂತಹ ಒಂದು ಸೋಮನಾಥೇಶ್ವರ ದೇವಾಲಯ, ಸೋಮನಾಥ ಮಂದಿರ. ಇದು ಭಾರತದ ಮೊದಲ ಒಂದು ಜ್ಯೋತಿರ್ಲಿಂಗ ದೇವಸ್ಥಾನ ಫ್ರೆಂಡ್ಸ್. ಇದು ನಿರ್ಮಾಣವಾಗಿರುವಂಥದ್ದು ಗುಜರಾತ್ ರಾಜ್ಯದ ಸೌರಾಷ್ಟ್ರದಲ್ಲಿ. ಆಮೇಲೆ ಫ್ರೆಂಡ್ಸ್ ಮಲ್ಲಿಕಾರ್ಜುನ, ಆಂಧ್ರ ಪ್ರದೇಶದ ಶ್ರೀಶೈಲ ಶ್ರೀಶೈಲದ ಮಲ್ಲಿಕಾರ್ಜುನ ಅಂತ ಹೇಳ್ತೀವಲ್ಲ, ಇದು ಶಿವ ಮತ್ತು ಪಾರ್ವತಿಗೆ ಸಂಬಂಧಿಸಿದ ಒಂದು ದೇವಸ್ಥಾನ ಆಂಧ್ರ ಪ್ರದೇಶದಲ್ಲಿದೆ ಫ್ರೆಂಡ್ಸ್ ಇದು. ಆಮೇಲೆ ಮಹಾಕಾಳೇಶ್ವರ ದೇವಸ್ಥಾನ, ಇದು ಮಧ್ಯಪ್ರದೇಶದ ಉಜ್ಜಯಿನಿಯಲ್ಲಿದೆ ಫ್ರೆಂಡ್ಸ್. ಇದು ಮಹಾಕಾಳೇಶ್ವರ ಇದು ಮಧ್ಯಪ್ರದೇಶದ ಉಜ್ಜಯಿನಿಯಲ್ಲಿದೆ. ಆಮೇಲೆ ಓಂಕಾರೇಶ್ವರ ಜ್ಯೋತಿರ್ಲಿಂಗ, ಇದು ಮಧ್ಯಪ್ರದೇಶದ ನರ್ಮದಾ ನದಿಯ ತೀರದಲ್ಲಿದೆ ಫ್ರೆಂಡ್ಸ್. ಓಂಕಾರೇಶ್ವರ ಮಧ್ಯಪ್ರದೇಶದ ನರ್ಮದಾ ನದಿ ತೀರದಲ್ಲಿದೆ. ಆಮೇಲೆ ಐದನೇದು ಕೇದಾರನಾಥ, ಇದು ಉತ್ತರಾಖಂಡದ ಹಿಮಾಲಯ ಪರ್ವತದ ತಪ್ಪಲಿನಲ್ಲಿದೆ ಫ್ರೆಂಡ್ಸ್. ಇದನ್ನು ತಲುಪಬೇಕಂದ್ರೆ ಸ್ವಲ್ಪ ಕಷ್ಟ ಇದೆ ಫ್ರೆಂಡ್ಸ್, ಅಲ್ಲಿಗೆ ಪ್ರಯಾಣ ಮಾಡೋದಕ್ಕೆ ಸ್ವಲ್ಪ ಪರಿಶ್ರಮ ಬೇಕಾಗುತ್ತದೆ. ಆಮೇಲೆ ಆರನೇದು ಫ್ರೆಂಡ್ಸ್ ಭೀಮಾಶಂಕರ, ಇದು ಮಹಾರಾಷ್ಟ್ರದ ಪುಣೆಯ ಸಮೀಪದಲ್ಲಿದೆ ಫ್ರೆಂಡ್ಸ್. ಆಮೇಲೆ ಏಳನೇದು ಫ್ರೆಂಡ್ಸ್ ಕಾಶಿ ವಿಶ್ವನಾಥ, ಉತ್ತರ ಪ್ರದೇಶದ ವಾರಣಾಸಿಯಲ್ಲಿದೆ ಫ್ರೆಂಡ್ಸ್. ಇದನ್ನು ನಾವು ಕಾಶಿ ವಿಶ್ವನಾಥ ಅಂತ ಸಾಮಾನ್ಯವಾಗಿ ಕರಿತಾ ಇರ್ತೀವಿ ಫ್ರೆಂಡ್ಸ್. ಆಮೇಲೆ ಎಂಟನೇದು ತ್ರಯಂಬಕೇಶ್ವರ, ಇದು ಮಹಾರಾಷ್ಟ್ರದ ನಾಸಿಕ್ ಬಳಿ ಗೋದಾವರಿ ನದಿ ತೀರದಲ್ಲಿದೆ ಫ್ರೆಂಡ್ಸ್. ತ್ರಯಂಬಕೇಶ್ವರ ಇದು ಮಹಾರಾಷ್ಟ್ರದ ನಾಸಿಕ್ ಬಳಿ ಇರುವಂಥ ಒಂದು ಗೋದಾವರಿ ನದಿ ತೀರದಲ್ಲಿದೆ. ವೈದ್ಯನಾಥೇಶ್ವರ, ಇದು ಜಾರ್ಖಂಡ್ ರಾಜ್ಯದ ದೇವಘರ್ನಲ್ಲಿದೆ. ನಾಗೇಶ್ವರ, ಇದು ಗುಜರಾತಿನ ದ್ವಾರಕೆಯಲ್ಲಿದೆ, ದ್ವಾರಕೆಯ ಬಳಿ ಇದೆ ಫ್ರೆಂಡ್ಸ್. ಆಮೇಲೆ ರಾಮೇಶ್ವರ ಎಲ್ಲರಿಗೂ ಗೊತ್ತಿರುವಂಥದ್ದು ತಮಿಳುನಾಡಿನ ರಾಮೇಶ್ವರಂನಲ್ಲಿದೆ ಫ್ರೆಂಡ್ಸ್. ಇದು ಒಂದು ದಕ್ಷಿಣ ಭಾರತದ ಒಂದು ಪವಿತ್ರವಾದ ಯಾತ್ರಾ ಸ್ಥಳ ಅಂತಲೇ ಕರಿತೀವಿ ಫ್ರೆಂಡ್ಸ್ ಇದನ್ನು. ಆಮೇಲೆ ಹನ್ನೆರಡನೇದು ಘೃಗ್ನೇಶ್ವರ, ಇದು ಮಹಾರಾಷ್ಟ್ರದ ಔರಂಗಾಬಾದ್ ಬಳಿ ಇರುವಂತಹ ಎಲ್ಲೋರ ಗುಹೆಗಳ ಸಮೀಪದಲ್ಲಿದೆ ಫ್ರೆಂಡ್ಸ್ ಇದು. ಹಾಗಾಗಿ ಫ್ರೆಂಡ್ಸ್ ಈ ದೇವಸ್ಥಾನದ ಒಂದು ದರ್ಶನವನ್ನು ಮಾಡಿದರೆ ಹನ್ನೆರಡು ಜ್ಯೋತಿರ್ಲಿಂಗಗಳ ಒಂದು ದರ್ಶನ ಆಗುತ್ತೆ ಫ್ರೆಂಡ್ಸ್. ಅವರ ಆಶೀರ್ವಾದವನ್ನು ಕೂಡ ನಾವು ಪಡೆಯಬಹುದು ಫ್ರೆಂಡ್ಸ್. ಬೆಂಗಳೂರಿಗ ಬೆಂಗಳೂರಿನಲ್ಲಿರುವಂಥವರಿಗೆ ಇದು ಒಂದು ಹೆಮ್ಮೆಯ ಸಂಗತಿ.
ಉತ್ತರ ಪ್ರದೇಶದಲ್ಲಾಗಲಿ ಆ ಕಡೆ ಪೂರ್ತಿ ಭಾರತ ತಿರುಗಾಡೋದಕ್ಕಿಂತ ನಾವು ಬೆಂಗಳೂರಿನಲ್ಲೇ ಇದರ ದರ್ಶನವನ್ನು ಮಾಡ್ಕೊಳ್ಬಹುದು ಫ್ರೆಂಡ್ಸ್. ಇದು ಇರುವಂಥದ್ದು ಬೆಂಗಳೂರಿನ ಶ್ರೀನಿವಾಸಪುರದಲ್ಲಿರುವ ಓಂಕಾರೇಶ್ವರ ಬೆಟ್ಟಗಳಲ್ಲಿದೆ ಫ್ರೆಂಡ್ಸ್. ಇದೇ ದೇವಸ್ಥಾನದ ಒಂದು ಹಿಂದ್ಗಡೆ ಆವರಣದಲ್ಲಿ ಫ್ರೆಂಡ್ಸ್ ಒಂದು ವನದುರ್ಗ ಅಂತ ಒಂದು ದೇವತೆಯ ಒಂದು ಇದು ಇದೆ, ಮಂದಿರ ಇದೆ. ಅಲ್ಲೇ ಒಂದು ಮತ್ಸ್ಯನಾರಾಯಣ ಮಂದಿರದ ಒಂದು ಆವರಣದಲ್ಲಿ ಸರ್ವಧರ್ಮ ಸವನ್ ಸಮನ್ವಯ ಅಂಥೇಳಿ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಲಾಗಿದೆ ಫ್ರೆಂಡ್ಸ್. ನೋಡ್ಬೋದು ನೀವು ಚಿತ್ರದಲ್ಲಿ. ಇಲ್ಲಿ ಪ್ರತಿಯೊಂದು ಭಾರತದಲ್ಲಿರುವಂಥ ಪ್ರತಿಯೊಂದು ಧರ್ಮದ ಒಂದು ಧರ್ಮಗಳ ಸಂಸ್ಥಾಪಕರು ಮತ್ತು ಅವರ ಒಂದು ಪೂಜೆ ಮಾಡುವಂಥ ಒಂದು ವಿಧಾನ. ಉದಾಹರಣೆಗೆ ಮೂರ್ತಿ ಆಗಲಿ ಅಥವಾ ಕೆಲವೊಂದು ಅವರವರ ದೇವತೆಗಳ ಒಂದು ಮೂರ್ತಿಯನ್ನು ಇಟ್ಟಿದ್ದಾರೆ. ಮುಸ್ಲಿಮರಿಗೆ ಅವರು ಮೂರ್ತಿ ಪೂಜೆಯನ್ನು ಮಾಡಲ್ಲ. ಹಾಗಾಗಿ ಇಲ್ಲಿ ಒಂದು ಸರ್ವ ಧರ್ಮಗಳು ಒಂದು ಸಮಾನ ಅನ್ನುವಂಥ ಒಂದು ಸಂದೇಶವನ್ನು ಜಗತ್ತಿಗೆ ಸಾರುವ ಸಲುವಾಗಿ ಇಲ್ಲಿ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿರುವಂಥದ್ದನ್ನು ನೀವು ಇಲ್ಲಿ ನೋಡ್ಬೋದು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಒಂದು ಎಲ್ಲ ಧರ್ಮಗಳ ಒಂದು ವಿಗ್ರಹಗಳನ್ನು ಇಲ್ಲಿ ಸಾಂಕೇತಿಕವಾಗಿ ನಿರ್ಮಾಣ ಮಾಡಲಾಗಿದೆ ಅಂತ ನೋಡ್ಬೋದು. ಮಧ್ಯದಲ್ಲಿರುವಂಥದ್ದು ವನದುರ್ಗ ದೇವಸ್ಥಾನ ಫ್ರೆಂಡ್ಸ್. ಅದು ಬೆಂಗಳೂರಿನಲ್ಲಿರುವಂಥ ಪ್ರತಿಯೊಬ್ಬರು ಈ ದೇವಸ್ಥಾನವನ್ನು ಒಂದ್ಸಲ ಭೇಟಿ ಮಾಡಿ ದರ್ಶನ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸದ್ಯಕ್ಕೆ ಶ್ರಾವಣ ಮಾಸ ಇರೋದ್ರಿಂದ ದರ್ಶನಕ್ಕೆ ಒಂದು ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರು ದರ್ಶನ ಮಾಡಿ ಶ್ರೀ ಓಂಕಾರೇಶ್ವರ ಮತ್ತು ಎಲ್ಲ ಹನ್ನೆರಡು ಜ್ಯೋತಿರ್ಲಿಂಗಗಳ ಒಂದು ದರ್ಶನವನ್ನು ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದರ ಜೊತೆಗೆ ಇಲ್ಲಿರುವಂತಹ ವನದುರ್ಗ, ಮತ್ಸ್ಯನಾರಾಯಣ ಮಂದಿರ ಮತ್ತು ನವನಾರಾಯಣ ಒಂದು ನವದುರ್ಗೆಯರ ಒಂದು ದರ್ಶನವನ್ನು ಕೂಡ ಇಲ್ಲಿ ಮಾಡಿಕೊಳ್ಬಹುದು ಫ್ರೆಂಡ್ಸ್. ದಯವಿಟ್ಟು ಎಲ್ಲರೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ವಿಡಿಯೋಗಳಲ್ಲಿ ನಾವು ಹೊಸ ಹೊಸ ಒಂದು ವಿಸ್ಮಯಕಾರಿಯಾಗಿರುವಂತಹ ಸ್ಥಳಗಳ ಒಂದು ಪರಿಚಯವನ್ನು ನಿಮಗೆ ಮಾಡಿಸ್ತೀವಿ ಫ್ರೆಂಡ್ಸ್ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು.
आपको मैं दिखाता हूँ। और ये टेम्पल का टाइमिंग आपको से वीकेंड पे पूरा मॉर्निंग सेवन ओ क्लाक से रात के चलिए चलकर आपको पूरा दिखाता हूँ।